Audio Jungle. Audio Jungle.
ನಾವು ರಾಮಾಯಣವನ್ನ ಶಿಕ್ಷಣ ಕ್ಷೇತ್ರದಲ್ಲಿ, ಪಠ್ಯಪುಸ್ತಕಗಳಲ್ಲಿ, ಪ್ರೈಮರಿ ಹಂತದಿಂದಲೂ ಕೂಡ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಕಾಲೇಜು ಹಂತ ಜೊತೆಗೆ ಈ ಸ್ನಾತಕೋತ್ತರ ಶಿಕ್ಷಣವನ್ನು ಏನು ಕಲಿಯಕ್ಕೆ ಹೋಗ್ತೀವಲ್ಲ, ಅಲ್ಲೂ ಕೂಡ ಈ ರಾಮಾಯಣದ, ಮಹಾಭಾರತದ ಅನೇಕ ಕಥೆಗಳು, ಕವನಗಳು, ಆ ಪಾಠಗಳು ನಮಗೆ ದೊರೀತವೆ. ಆದ್ರೆ ವಾಲ್ಮೀಕಿಯ ಕುರಿತ ಪಾಠಗಳು ದೊರೆಯೋದಿಲ್ವಲ್ಲ, ಅದಕ್ಕೆ ಅವರ ಬಗ್ಗೆ ನಾವು ಸ್ವಲ್ಪ ಹೆಚ್ಚು ಚರ್ಚೆಯನ್ನ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಉದ್ದೇಶ. ಇದಕ್ಕೆ ಮೊದಲು ನಮಗೆ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿರುವಂತದ್ದು ಕುವೆಂಪುರವರಿಗೆ. ಆ ಕುವೆಂಪುರವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿಲ್ಲ, ಕಾರಣ ಏನು? ಯಾರ ಕುರಿತು ಅಧ್ಯಯನ ಮಾಡಿರುವಂತದ್ದು? ಇದೇ ವಾಲ್ಮೀಕಿಯ ರಾಮಾಯಣದ ಕುರಿತು. ಶ್ರೀ ರಾಮಾಯಣ ದರ್ಶನ ಅನ್ನುವಂಥ ಕೃತಿಯನ್ನ ಬರೆದಲ್ಲ, ಆ ಕೃತಿಯ ಕಾರಣದಿಂದ ಅದರಲ್ಲಿರುವಂತಹ ಶ್ರೇಷ್ಠ ಬೇರೆ ವಿಚಾರವನ್ನು ಆರಿಸ್ಕೋಬಹುದಾಗಿತ್ತು. ನಿಸರ್ಗದ ಕುರಿತು, ಜಾತೀಯತೆಯ ಕುರಿತು, ಧರ್ಮದ ಕುರಿತು, ಅಥವಾ ಇಲ್ಲಿರುವಂತಹ ಪದ್ಧತಿಗಳ ಕುರಿತು, ಸೂರ್ಯ ಚಂದ್ರರ ಕುರಿತು, ಇಲ್ಲಿರುವಂತಹ ಸಂಸ್ಕೃತಿಯ ಕುರಿತು ಅವ್ರು ಏನ್ ಮಾಡಬಹುದಾಗಿತ್ತು? ಯಾವುದೋ ಒಂದು ಕೃತಿಯನ್ನ ಬರೆಯಬಹುದಾಗಿತ್ತು. ಸುಮಾರು ವರ್ಷಗಳ ತನಕ ಅವರು ಸಾಹಿತಿಗಳಾದ್ಮೇಲೆ ಸುಮಾರು ವರ್ಷಗಳ ತನಕ ಅವ್ರು ಏನ್ ಮಾಡಿದ್ರು? ತಮ್ಮಲ್ಲೇ ತಾವು ಚರ್ಚೆಯನ್ನ ಮಾಡಿದ್ರು. ನಾನು ಇಲ್ಲಿ ತನಕ ಹೇಳಿದ್ದಲ್ಲ, ಅದು ಜಾತಿ ಇರ್ಬೋದು, ಜನಾಂಗ ಇರ್ಬೋದು, ನ್ಯಾಯ ಇರ್ಬೋದು, ಧರ್ಮ ಇರ್ಬೋದು, ಇವೆಲ್ಲವೂ ಒಳಗೊಂಡಿರುವಂತಹ ಒಂದೇ ಒಂದು ಏಕೈಕ ಕೃತಿ ಯಾವುದು? ಜೀವನ ಕ್ರಮವನ್ನು ತುಂಬಿಕೊಂಡಿರುವಂತಹ ಒಂದೇ ಕೃತಿ ಯಾವುದು? ವಾಲ್ಮೀಕಿ ರಚಿಸಿರುವಂತಹ ರಾಮಾಯಣ. ಹಾಗಾದ್ರೆ ಆ ರಾಮಾಯಣ, ಆ ರಾಮಾಯಣದ ಕುರಿತು ನಾನು ಅಧ್ಯಯನ ಮಾಡಿದೆ ಅಂದ್ರೆ ಅದು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮರುಕಟ್ಟಿಬಿಡುತ್ತೆ. ಸಂಸ್ಕೃತದಲ್ಲಿರುವಂತಹ ರಾಮಾಯಣವನ್ನ ನಾನು ಒಂದು ಸಲ ಅಧ್ಯಯನವನ್ನ ಮಾಡಿ ಅದರ ಮೂಲಕ ಎಲ್ಲರಿಗೂ ಕೂಡ ಅರ್ಥವಾಗುವಂತಹ ರೀತಿಯಲ್ಲಿ ನಾನು ಕೊಟ್ಟು ಬಿಟ್ಟೆ ಅಂದ್ರೆ ಎಲ್ಲರಲ್ಲೂ ಕೂಡ ಬದಲಾವಣೆ ಆಗುತ್ತೆ ಅನ್ನುವಂತಹ ರೀತಿ ಅರ್ಥದಲ್ಲಿ ಅವರು ಜ್ಞಾನಪೀಠ ಬೇಕು ಅಂತ ಬರೆದಿತ್ತಲ್ಲ, ಅದರಲ್ಲಿರುವಂತಹ ಶ್ರೇಷ್ಠತೆಗೋಸ್ಕರ ಅವ್ರು ಏನ್ ಮಾಡಿದ್ರು? ಎಲ್ಲರಿಗೂ ಈ ಸಂದೇಶಗಳನ್ನ ಸಾರಬೇಕು ಅನ್ನುವಂತಹ ಕಾರಣದಿಂದ ಏನ್ ಮಾಡಿದ್ರು? ಆ ಕೃತಿಯನ್ನ ಬರೆದ್ರು. ಆ ಕೃತಿ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆಯುವಂತಷ್ಟು ಶ್ರೇಷ್ಠವಾಗಿತ್ತು. ಅದಕ್ಕೋಸ್ಕರ ಈ ಒಂದು ಸಂದರ್ಭದಲ್ಲಿ ಕುವೆಂಪುರವರೆಗೂ ಕೂಡ ನಾವು ಒಂದು ಚಪ್ಪಾಳೆಯನ್ನ ಹಾಕಲೇಬೇಕಾಗ್ತದೆ. ಇನ್ನ ಕುವೆಂಪುರವರು ಹೇಳ್ತಾರೆ, ಕುವೆಂಪುರವರ ಪ್ರಕಾರ ವಾಲ್ಮೀಕಿ ಅಂದ್ರೆ ಏನು? ವಾಲ್ಮೀಕಿ ಒಬ್ಬ ನಿಷಾದ, ಬೇಡ, ವ್ಯಾಧ, ಇವೆಲ್ಲವೂ ಕೂಡ ಈ ಬೇಡರನ್ನ ಸಂಬೋಧನೆ ಮಾಡುವಂತ ವಿವಿಧ ನಾನಾರ್ಥಕ ಪದಗಳು, ಅಲ್ಲ ಸಮಾನಾರ್ಥಕ ಪದಗಳು. ಈ ಸಮಾನಾರ್ಥಕ ಪದಗಳನ್ನು ತುಂಬಿಕೊಂಡಿರುವುದು ಅಂದ್ರೆ ಸುಮಾರು ಜನರ ಮನಸ್ಸಿನಲ್ಲಿದೆ ಏನು, ಬೇಡರು ಅಂದ್ರೆ ಕಾಡಿನಲ್ಲಿರೋದು, ಹೌದು ಕಾಡಿನಲ್ಲಿರೋದು, ಬೇಟೆಯಾಡುವುದು, ಹೌದು ಬೇಟೆಯಾಡುವುದು.
ಆದ್ರೆ ಕಾಡಿನಲ್ಲಿರುವಂತವನು ಬೇಟೆಯಾಡುವನು ಅಂದ ಮಾತ್ರಕ್ಕೆ ಅವನು ಕಠೋರನಲ್ಲ, ಅವನು ನಿಕೃಷ್ಟನಲ್ಲ, ಅಥವಾ ಅವನು ಕೆಟ್ಟವನಲ್ಲ. ಅವನೊಬ್ಬ ಬುದ್ಧಿಜೀವಿ, ಅವನೊಬ್ಬ ಪರಿಸರ ಜ್ಞಾನಿ. ನಾಡಿನಲ್ಲಿರೋರಿಗೆ ಪರಿಸರದ ಬಗ್ಗೆ ಏನೇ ಜ್ಞಾನ ಇರುತ್ತೆ? ಕಾಡಿನಲ್ಲಿ ಬದುಕಿದವರಿಗೆ ಮಾತ್ರ ತಾನೇ ಕಾಡಿನ ಬಗ್ಗೆ ಅನುಭವ ಇರುವಂತದ್ದು. ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ, ಸಕಲ ಜೀವಿಗಳ ಬಗ್ಗೆ, ಗಿಡ ಮರ ಬಳ್ಳಿ ಹೂವುಗಳ ಬಗ್ಗೆ, ಹಗಲು ರಾತ್ರಿಗಳ ಬಗ್ಗೆ, ಸೂರ್ಯ ಚಂದ್ರರ ಬಗ್ಗೆ, ನಕ್ಷತ್ರ ಕಾಯಗಳ ಬಗ್ಗೆ ಎಲ್ಲಾ ಜ್ಞಾನವನ್ನು ತುಂಬಿಕೊಳ್ಳುವಂತವ್ರು ಯಾರು? ಅದೇ ಒಂದು ಪರಿಸರದಲ್ಲಿ ಬದುಕುವಂತವ್ರು. ಅದಕ್ಕೋಸ್ಕರ ವಾಗ್ದೇವಿ ಅನ್ನುವಂಥವ್ರು ಬೇಡಿಕೊಂಡು ಈ ವಾಲ್ಮೀಕಿ ಜನನ ಬೇಡ ಕುಲದಲ್ಲಾಗಬೇಕು. ನಾಡಿನಲ್ಲಿ ಅವ್ರು ಏನಾದ್ರೂ ಜನಿಸಿದ್ರಪ್ಪ ಅಂದ್ರೆ ಕೇವಲ ನಾಡಿನ ಜೀವನ ಕ್ರಮ ಮಾತ್ರ ಅವನ ತಲೆಯಲ್ಲಿರುತ್ತೆ. ಅಪ್ಪಿ ತಪ್ಪಿ ಅವ್ರು ಏನಾದ್ರೂ ಕಾಡಿನಲ್ಲಿರುವಂತಹ ಅಥವಾ ಬೇಡ ಕುಲದಲ್ಲಿ ಜನಿಸಿದ್ರಪ್ಪ ಅಂದ್ರೆ ಕಾಡಿನ ಎಲ್ಲ ಸಮಸ್ತ ವಿಚಾರಗಳು ಅವರಿಗೆ ಜನ್ಮಜಾತವಾಗಿ ಸಿಕ್ಬಿಡ್ತಾವೆ. ನಾವು ಪರಿಸರವನ್ನು ಆರಾಧನೆ ಮಾಡ್ತೀವಿ, ಪರಿಸರವನ್ನು ಬಿಟ್ಟು ನಮ್ಮ ಜೀವನ ಇರೋದಿಲ್ಲ. ಎಷ್ಟೇ ಸಾಧನೆಗಳು, ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದರೂ ಕೂಡ ಪರಿಸರವನ್ನು ಹೊರತುಪಡಿಸಿ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಪರಿಸರದ ಮಗು, ಪರಿಸರದ ಕೂಸು, ಪರಿಸರದ ಶಿಶು ಅಂತಲೂ ಕೂಡ ನಾವು ನಾವು ಮನುಷ್ಯನನ್ನ ಕರ್ಕೋಬಹುದು. ಇವತ್ತೀ ಲೈಟ್ ಅನ್ನ ಕಂಡುಹಿಡಿದಿದ್ದೇವೆ, ಮೈಕ್ ಅನ್ನ ಕಂಡುಹಿಡಿದಿದ್ದೇವೆ, ಡಯಸ್ ಅನ್ನ ಮಾಡಿದ್ದೇವೆ, ವಾಚ್ ಅನ್ನ ಕಂಡುಹಿಡಿದಿದ್ದೇವೆ, ಮೊಬೈಲ್ ಅನ್ನ ಕಂಡುಹಿಡಿದಿದ್ದೇವೆ. ಪ್ರತಿಯೊಂದನ್ನು ಕೂಡ ಕಂಡುಹಿಡಿದಿದ್ದು ಯಾರು? ನಾವು ಮನುಷ್ಯರು ಅಂತ ಹೇಳ್ತೀವಿ. ಮನುಷ್ಯನನ್ನ ಸೃಷ್ಟಿಕರ್ತ ಅನ್ನೋ ಬರೋದಿಲ್ಲ, ಮನುಷ್ಯನನ್ನ ಬುದ್ಧಿವಂತ ಅನ್ನೋದು. ಯಾಕಂದ್ರೆ ಪರಿಸರದಲ್ಲಿ ಸಿಗುವಂತಹ ಪರಿಕರಗಳನ್ನ ಬಳಸಿಕೊಂಡು ಎಲ್ಲವನ್ನು ಸೃಷ್ಟಿ ಮಾಡಿದ್ದೇವೆ. ಅವ್ರೇನಾದ್ರು ಮಂತ್ರವನ್ನು ಸೃಷ್ಟಿ ಮಾಡಿದ್ನ? ಇಲ್ಲ. ಪರಿಸರದಲ್ಲಿ ಭೂಮಿಯ ಮೇಲ್ಗಡೆ, ಭೂಮಿಯ ಅಂತರಾಳದಲ್ಲಿ ದೊರೆಯುವಂತಹ ವಿವಿಧ ವಸ್ತುಗಳನ್ನ ತೆಗೆದುಕೊಂಡು ಅವನೇನ್ ಮಾಡ್ದ? ಆ ಒಂದು ದೀಪವನ್ನ ಸೃಷ್ಟಿ ಮಾಡ, ಮೈಕನ್ನ ಸೃಷ್ಟಿ ಮಾಡ. ಈ ಜಂಗಮವಾಣಿ ಮೊಬೈಲ್ ಅಂತ ನಾವು ಹೇಳ್ತೀವಲ್ಲ, ಅದನ್ನೂ ಕೂಡ ಅವನು ಮಂತ್ರ ಮಾಡಿ ಸೃಷ್ಟಿ ಮಾಡಿಲ್ಲ, ತನ್ನ ಶಕ್ತಿಯಿಂದ ಸೃಷ್ಟಿ ಮಾಡಿಲ್ಲ. ಪರಿಸರದಲ್ಲಿ ಸಿಗುವಂತಹ ಪರಿಕರಗಳನ್ನ ಬಳಸಿಕೊಂಡು ಅದಕ್ಕೆ ಹೊಸ ರೂಪವನ್ನ ಕೊಟ್ಟ. ಅದಕ್ಕ ಸೃಷ್ಟಿಕರ್ತರು ಅಂತ ಕರೀಲಿಕ್ಕಾಗಲ್ಲ, ಸೃಷ್ಟಿಕರ್ತ ಒಬ್ಬನೇ ಆಗಿರ್ತಾನೆ. ಮನುಷ್ಯ ಬುದ್ಧಿವಂತನಾಗಿ ಅಲ್ಲಿರುವಂತಹ ವಸ್ತುಗಳನ್ನ ಮಾರ್ಪಡಿಸಿ ಅದಕ್ಕೊಂದು ರೂಪವನ್ನು ಕೊಟ್ಟು ಬಳಸೋದಕ್ಕೆ ಯೋಗ್ಯದನ್ನಾಗಿ ಮಾಡ್ತಾನೆ. ಆ ಒಂದು ಅರ್ಥದಲ್ಲಿ ಕುವೆಂಪು ಅವರು ಹೇಳ್ತಾ ಇದ್ದಾರೆ, ವಾಲ್ಮೀಕಿ ರಾಮಾಯಣ ಅಂದ್ರೆ ಶ್ರೀ ರಾಮಾಯಣ ದರ್ಶನ ಪ್ರಸ್ತಾವನೆಯಲ್ಲಿ ಅವ್ರು ಹೇಳ್ಕೊಂತ ಹೋಗ್ತಾರೆ. ವಾಲ್ಮೀಕಿ ನಿಷಾದ ಕುಲದಲ್ಲಿ ಹುಟ್ಟಿದವನು. ಬೇಡರು, ದಡ್ಡರು, ಕ್ರೂರರು, ಕಾಡು ಜನರು ಎಂದು ಭಾವಿಸುವಂತಿಲ್ಲ. ನೋಡ್ರಿ, ಮತ್ತೊಂದು ಸಾರಿ ಹೇಳ್ತೀನಿ, ಕುವೆಂಪು ಅವರು ಹೇಳಿರುವಂತದ್ದು ಬೇಡರು ದಡ್ಡರು ಅಂತ ಅಲ್ಲ, ಕ್ರೂರರು ಅಂತ ಅಲ್ಲ, ಕಾಡು ಜನರು ಅಂತಲೂ ಕೂಡ ಅಲ್ಲ. ಅವ್ರು ಆ ರೀತಿ ಭಾವಿಸುವುದೇ ತಪ್ಪು. ಅವರು ನಿಸರ್ಗದ ಜ್ಞಾನಿಗಳು, ವಾತಾವರಣದ ಶಿಶುಗಳು, ಮುಂದಾಲೋಚನೆಯ ಜ್ಞಾನಿಗಳು, ಮುಂದಾಲೋಚನೆಯ ನಿಪುಣರು ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಹೌದು, ಮುಂದೆ ಇವತ್ತು ನಾವು ವಿಜ್ಞಾನ ತಂತ್ರಜ್ಞಾನಗಳನ್ನೆಲ್ಲ ಹೇಳಿದೀವಿ, ಮಾಧ್ಯಮಗಳಲ್ಲಿ ಕುಳಿತುಕೊಂಡು ಯಾವಾಗ ಮಳೆ ಬರುತ್ತೆ, ಎಷ್ಟು ದಿನ ಮಳೆ ಸುರಿಯುತ್ತೆ, ಎಷ್ಟು ಪ್ರಮಾಣದಲ್ಲಿ ಮಳೆ ಬೀಳುತ್ತೆ ಅನ್ನುವಂಥದ್ದನ್ನ ನಾವು ಮಾಧ್ಯಮಗಳಲ್ಲಿ ನೋಡಿ ತಿಳ್ಕೊತೀವಿ. ಆದ್ರೆ ಅಲ್ಲಿರುವಂತಹ ವ್ಯಕ್ತಿ ಏನ್ ಮಾಡ್ತಾನೆ, ವಾತಾವರಣದ ಬದಲಾವಣೆಗಳನ್ನು ತಿಳ್ಕೊಂಡು ಯಾವಾಗ ಮಳೆ ಬರುತ್ತೆ, ಯಾವಾಗ ನಿಲ್ಲುತ್ತೆ, ಯಾವಾಗ ಬಿತ್ತನೆ ಮಾಡಬೇಕು ಅನ್ನುವಂಥ ಎಲ್ಲ ಜ್ಞಾನಗಳನ್ನು ತಿಳ್ಕೊಂತ ಹೋಗ್ತಾನೆ. ನಾವು ಇವತ್ತು ಬರೆದಿಟ್ಟಿರುವಂತಹ ಪುಸ್ತಕದಲ್ಲಿರುವಂತಹ ಜ್ಞಾನವೇ ಶ್ರೇಷ್ಠ ಅಂತ ನಾವು ಅನ್ಕೋತೀವಿ, ಅದಲ್ಲ, ಅನುಭವದಿಂದ ಸಿಗುವಂತ ಶ್ರೇಷ್ಠ. ಇವತ್ತು ನಾವು ಇಲ್ಲಿ ಓದ್ಕೊಂಡ್ ಬಂದಿರ್ಬೋದು, ಅಥವಾ ಎಂ ಎ ಮಾಡಿರ್ಬೋದು, ಪಿ ಎಚ್ ಡಿ ಮಾಡ್ತಾ ಇರ್ಬೋದು, ನೆಟ್ ಪಾಸ್ ಆಗಿರ್ಬೋದು. ಆದ್ರೆ ಇಲ್ಲಿ ಕುಳಿತಿರುವಂತಹ ಹಿರಿಯರು ಇರ್ತಾರಲ್ಲ, ಆ ಹಿರಿಯರ ಮುಂದೆ ನಾವಿನ್ನೂ ಶಿಶುವೇ. ಅನುಭವದಿಂದ ಬರುವಂತ ಜ್ಞಾನ ಐತಲ್ಲ, ಅದು ಶಾಶ್ವತ. ಪುಸ್ತಕದಿಂದ ಬರುವಂತ ಜ್ಞಾನ ಐತಲ್ಲ, ಅದು ಶಾಶ್ವತ ಆಗ್ಬೇಕು ಅಂದ್ರೆ ಅದರ ಜೊತೆ ಜೊತೆಯಾಗಿ ನಾವು ಅನುಭವವನ್ನ ಪಡ್ಕೋತಾ ಹೋಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ವಾಲ್ಮೀಕಿಯಷ್ಟು ಶ್ರೇಷ್ಠ ಯಾರೂ ಇಲ್ಲ ಅನ್ನುವಂಥದ್ದನ್ನ ಆ ಕುವೆಂಪುರವರಲ್ಲಿ ಪ್ರಸ್ತುತಪಡಿಸ್ಕೋತಾ ಪಡಿಸ್ಕೋತಾ ಹೋಗ್ತಾರೆ. ಇನ್ನ ಸರ್ವಜ್ಞಾನವನ್ನ ತುಂಬಿಕೊಂಡಿರುವಂತವ್ರು. ನಾವು ರಾಮಾಯಣವನ್ನು ಓದ್ಕೊಂತ ಹೋಗ್ಬಿಟ್ವಿ ಅಂದ್ರೆ ದಶರಥ ಮಹಾರಾಜ ಬಹುಪತ್ನಿಯನ್ನ ತುಂಬಿಕೊಂಡಿರುವಂತ ವ್ಯಕ್ತಿ. ಅವರ ಮಗ ಮಹಾರಾಜನ ಮಗ ಶ್ರೀರಾಮ. ಶ್ರೀರಾಮ ಮನಸ್ಸು ಮಾಡಿದ್ರೆ ಎಷ್ಟು ಮದುವೆ ಆಗ್ಬೋದಾಗಿತ್ತು, ಎಷ್ಟು ಮದುವೆ ಆಗ್ಬೋದಾಗಿತ್ತು, ಅದನ್ನ ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಆದ್ರೆ ಅವನು ತನ್ನಲ್ಲಿ ತಾನು ಬದಲಾವಣೆ ತಂದ್ಕೊಂಡ. ಏನ್ ಮಾಡಿದ? ಏಕಪತ್ನಿ ವ್ರತಸ್ಥ. ಅಂದ್ರೆ ಒಂದು ಕುಟುಂಬದಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆ ತರಬೇಕು, ಸರ್ವಜ್ಞಾನಿಗಳಂದ್ರೇನು, ಒಂದು ಕುಟುಂಬ ಹೇಗಿರ್ಬೇಕು, ಸೈನ್ಯ ಹೇಗಿರ್ಬೇಕು, ಯುದ್ಧಗಳು ಹೇಗಿರ್ಬೇಕು, ಧರ್ಮ ಅಧರ್ಮ ಅಂದ್ರೆ ಏನು, ನ್ಯಾಯ ಅನ್ಯಾಯ ಅಂದ್ರೆ ಏನು, ಈ ವರ್ಣ ವ್ಯವಸ್ಥೆ, ಮೇಲ್ಜಾತಿ ಕೆಳಜಾತಿ ಎಲ್ಲವನ್ನು ಕೂಡ ಹೋಗಲಾಡಿಸುವಂತಹ ಕೆಲಸಕ್ಕೆ ಮುಂದಾಗೋದಕ್ಕೆ ಅನುಕೂಲವಾಗುವಂತಹ ಆ ಕೃತಿಯಲ್ಲಿ ಎಲ್ಲ ವಿಚಾರಗಳನ್ನ ಪ್ರಸ್ತುತಪಡಿಸುವಂತದ್ದು. ಈ ರಾಮಾಯಣದ ಕುರಿತು ನಾವು ಮಾತಾಡೋದಕ್ಕೆ ಹೊರಟಿವಿ ಅಂದ್ರೆ ಒಂದೊಂದು ಆಶ್ವಾಸದ ಕುರಿತು, ಒಂದೊಂದು ಭಾಗದ ಕುರಿತು ಒಂದೊಂದು ತಿಂಗಳುಗಟ್ಟಲೆ ಪ್ರವಚನಗಳು ಮಾಡಬೇಕು. ಅದನ್ನ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಯಾವುದೋ ಒಂದು ಕಾರ್ಯಕ್ರಮದ ಕಾರಣದಿಂದ ಮುಗಿಸೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಬುದ್ಧಿಜೀವಿಗಳೆಲ್ಲರಿಗೂ ಅನಿಸ್ಬೋದು, ಯಾಕಂದ್ರೆ ಈ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಅರ್ಧ ಗಂಟೆದಲ್ಲಿ ಏನೂ ಪ್ರಸ್ತುತ ಮಾಡಕ್ಕಲ್ಲ, ಬರೀ ಪ್ರಸ್ತಾವನೆಯಲ್ಲಿರುವಂತಹ ಪೀಠಿಕೆಯಲ್ಲಿರುವಂತಹ ವಿಷಯಗಳನ್ನೇ ಹೇಳೋಕ್ಕಾಗೋದಿಲ್ಲ. ಅಂತ ದೊಡ್ಡ ಕೃತಿಗಳ ಕುರಿತು, ವ್ಯಕ್ತಿಗಳ ಕುರಿತು ಇನ್ನೂ ಅನೇಕ ಆ ಸಂಶೋಧನೆಗಳು ಕೂಡ ಆಗ್ಬೇಕು, ಚರ್ಚೆಗಳು ಕೂಡ ಆಗಬೇಕು. ಹೇಳ್ಕೊತಾ ಹೋಗ್ತಿರ್ತಾರಲ್ಲ, ಅದನ್ನ ನಾವಿಲ್ಲಿ ಬದಲಾವಣೆಯನ್ನ ತಂದ್ಕೋಬೇಕು. ಈ ರಸರುಚಿ, ರಸರುಚಿ ಅಂದ್ರೆ ನವರಸಗಳಂತ ನಾವೇನ್ ಕರಿತೇವಲ್ಲ, ಶೃಂಗಾರ, ಹಾಸ್ಯ, ವೀರ, ಭಯಾನಕ, ಈ ಅನೇಕ ರಸಗಳನ್ನು ತುಂಬಿಕೊಂಡು ರಚಿಸಿರುವಂತದ್ದು ರಾಮಾಯಣ. ಇನ್ನ ಕವಿ, ಋಷಿ ಇವುಗಳ ಕುರಿತು ನಮಗೆ ವಿವರಣೆ ಅನ್ನೋದು ಈಗಾಗಲೇ ಆಗಿದೆ. ಇನ್ನು ಮಹರ್ಷಿ, ಋಷಿಗಳಿಗೆ ಋಷಿ, ಎಷ್ಟೊಂದು ಋಷಿಗಳಿದಾರಲ್ಲ, ಈ ಎಲ್ಲ ಋಷಿಗಳಿಗೂ ಕೂಡ ಇವರೇ ಧೀಮಂತರು, ಇವರೇ ಅಧಿಕಾರಿಗಳು, ಇವರೇ ಹಿರಿಯರು, ಇವರೇ ಮುಖಂಡರು. ಆ ಒಂದು ಕಾರಣದಿಂದ ಇವರನ್ನ ಮಹರ್ಷಿ ಅಂತಲೂ ಕೂಡ ನಾವು ಕರಿತೀವಿ. ಆಮೇಲೆ ಯಾರದ್ದೂ ಕೂಡ ಇವರಿಗೆ ವಿರೋಧ ಅನ್ನೋದಿಲ್ಲ, ಇಡೀ ವಿಶ್ವವೇ ಒಪ್ಪಿಕೊಂಡಿರುವಂತಹ ಋಷಿ ಮುನಿಗಳು ಇವರಾಗಿದ್ದಾರೆ.
ಅದಕ್ಕೆ ಒಬ್ಬ ಕಾಳಿದಾಸ ಹೇಳ್ತಾನೆ, ಕವಿಗಳ ಕವಿ ವಾಲ್ಮೀಕಿ, ಕವಿಗಳಿಗೆ ಕವಿ ವಾಲ್ಮೀಕಿ. ನಾವೇನ್ ಮಾಡ್ತೀವಿ, ಏನಾದ್ರೂ ಹೊಸತನ ಸೃಷ್ಟಿ ಮಾಡಿರುವಂತವರಿಗೆ, ಕಟ್ಟಿಕೊಟ್ಟಿರುವಂತ ನಮ್ಮ ಸಂಸ್ಕೃತಿಯನ್ನ ಕಟ್ಟಿಕೊಟ್ಟಿರುವಂತವರಿಗೆ ಕವಿ ಸಾಹಿತಿ ಅಂತ ಹೇಳ್ತೀವಿ. ಆ ಕವಿ ಮತ್ತು ಸಾಹಿತಿಗಳಿಗೆ ಕವಿ ಯಾರು, ಮುಖಂಡ ಯಾರು, ನಾಯಕ ಯಾರು, ಆಧಾರ ಯಾರು ಅಂತ ಕೇಳಿದಾಗ ವಾಲ್ಮೀಕಿ ಅಂತ ಹೇಳ್ತಾರೆ. ಇನ್ನ ಕುವೆಂಪುರವರು ಹೇಳ್ತಾರೆ, ವಾಲ್ಮೀಕಿ ಮತ್ತು ರಾಮಾಯಣ ಎರಡು ನಮ್ಮ ಭುವನದ ಭಾಗ್ಯ. ಇದನ್ನು ಈಗಾಗಲೇ ನಾನು ಚರ್ಚೆ ಮಾಡಿದ್ದೀವಿ. ಇನ್ನ ಕೊನೆಯದಾಗಿ ವಾಲ್ಮೀಕಿಯ ಕುರಿತು ಕೆಲವೊಂದಿಷ್ಟು ತತ್ವಗಳನ್ನು ನಾವು ನೋಡೋದಾದ್ರೆ, ಸಮಾಜ ಸುಧಾರಕ, ಸಮಾಜದಲ್ಲಿ ಕೆಡುಕನ್ನ ಹೋಗಲಾಡಿಸಬೇಕು, ಒಳಿತನ್ನ ತರಬೇಕು. ಅಲ್ಲಿ ರಾವಣನ ಪಾತ್ರ ಇರ್ಬೋದು, ಇಲ್ಲಿ ರಾಮನ ಪಾತ್ರ ಇರ್ಬೋದು, ಅವರಿಬ್ಬರ ನಡುವೆ ಇರುವಂತಹ ವ್ಯತ್ಯಾಸಗಳು ನೋಡ್ಕೋತಾ ಹೋಗ್ರಿ. ಜೀವನದಲ್ಲಿ ನಡೆಯುವಂತ ಎಲ್ಲ ಘಟನೆಗಳಿಗೂ ಆ ರಾಮಾಯಣ ಮೂಲವಾಗಿರುತ್ತೆ. ಗಂಡ ಹೆಂಡತಿ ಜಗಳ ಅಲ್ಲೇ ಇರುತ್ತೆ. ಯಾಕಂದ್ರೆ ದಶರಥ ಮತ್ತು ದಶರಥನ ಪತ್ನಿಯರ ನಡುವೆ ಯಾವ ರೀತಿ ವೈರುಧ್ಯಗಳಿರ್ತಾವೆ ಅನ್ನೋದನ್ನ ನಾವು ನೋಡ್ಬೋದು. ಇನ್ನು ತಂದೆ ಮಕ್ಕಳು ಜಗಳ ಆಡ್ತಿದ್ದಾರೆ ಇವತ್ತು, ಆ ತಂದೆ ಮಕ್ಕಳ ಒಂದು ವೈರುಧ್ಯಗಳು ಕೂಡ ಅದರಲ್ಲಿದೆ. ಇನ್ನ ಗಂಡ ಹೆಂಡತಿಯ ವಿಚಾರ ಆಯ್ತು. ಇನ್ನು ಪ್ರೀತಿ ಪ್ರೇಮ. ಇಂದೊಂದು ದಿನ ಶ್ರೀರಾಮನಾಗಿರುವಂತವನು ತಂದೆಯ ಮಾತನ್ನ ಆದೇಶ ಮಾಡ್ದಂಗಿದ್ರೆ ಇವತ್ತು ರಾಮಾಯಣ ಅನ್ನೋದು ಇರ್ತಾ ಇರ್ಲಿಲ್ಲ, ನಮಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ಆ ಕೈಕೆಯ ಕಾರಣದಿಂದ ಪ್ರಚೋದನೆಗೊಂಡಂತಹ ದಶರಥ ಮಹಾರಾಜ ರಾಮನಿಗೆ ಕಾಡಿಗೆ ಹೋಗುವಂತ ಒಂದು ಮಾತನ್ನು ಹೇಳಿದ. ಯಾಕಪ್ಪ ನಾ ಕಾಡಿಗೆ ಹೋಗ್ಬೇಕು ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಇವತ್ತು ರಾಮಾಯಣ ಅನ್ನೋದು ಇರ್ತಿರ್ಲಿಲ್ಲ. ತಂದೆಯ ಆದೇಶ ನನಗೆ ಶ್ರೇಷ್ಠ ಅನ್ನೋದನ್ನ ತಿಳ್ಕೊಂಡು ಸರಿ ತಪ್ಪು ಅನ್ನೋದನ್ನ ವಿಚಾರ ಮಾಡ್ಲಾರ್ದಂಗೆ ಅವನು ಕಾಡಿಗೆ ಹೋದ. ಆ ಕಾರಣದಿಂದ ಇವತ್ತು ರಾಮಾಯಣ ಅನ್ನೋದು ಮೂಡ್ತು. ಇದರಿಂದ ನಾವೇನ್ ತಿಳ್ಕೋಬೇಕು? ಮನೆಯ ಹಿರಿಯರು ಅನುಭವವನ್ನು ತುಂಬಿಕೊಂಡಂತಹ ನಿಧಿಗಳು. ಅವ್ರು ಏನಾದ್ರೂ ಹೇಳ್ತಾರ ಅಂದ್ರೆ ನಾವು ಅದನ್ನ ಲಕ್ಷ್ಯ ಕೊಟ್ಟು ಕೇಳಬೇಕು. ಕೇಳಿ ಅದರಿಂದ ನಮಗೆ ಬೇಕಾಗಿರುವಂತಹ ಜ್ಞಾನಗಳನ್ನು ತಿಳ್ಕೊಂಡು ಸಮಾಜದಲ್ಲಿ ಬದುಕುವಂತ ಕೆಲಸಕ್ಕೆ ಮುಂದಾಗಬೇಕು. ಹಾಗಾಗಬೇಕು ಅಂದ್ರೆ ನಾವು ಹಿರಿಯರಾಗಿರುವಂತವ್ರು, ಯಜಮಾನರಾಗಿರುವಂತವ್ರು ಎಲ್ಲ ದೋಷಗಳನ್ನು ತುಂಬಿಕೋಬೇಕು. ಅವರಲ್ಲೇ ದೋಷಗಳನ್ನ ಇಟ್ಕೊಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬೋಧನೆಯನ್ನ ಮಾಡಕ್ ಹೋದ್ರೆ ಅವ್ರು ಕೇಳೋದಿಲ್ಲ. ಆ ಸಂಸ್ಕೃತಿಯನ್ನ ಬೆಳೆಸ್ಕೋಬೇಕು ಅನ್ನೋದನ್ನ ಇವರು ಇಲ್ಲಿ ತೋರಿಸ್ಕೊಟ್ರು. ಯಾವಾಗ ನಾವು ಹಿರಿಯರ ಮಾತುಗಳನ್ನ ಕೇಳ್ತೀವಲ್ಲ, ನಮ್ಮ ಅಭಿವೃದ್ಧಿ ತನ್ನಷ್ಟು ತಾನೇ ಆಗುತ್ತೆ. ಅವರ ಮಾರ್ಗದರ್ಶನದಿಂದ ನಾವು ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದೇ ಆದ್ರೆ ನಮ್ಮ ಅಭಿವೃದ್ಧಿ ಅನ್ನೋದು ಹಾಗೇ ಆಗುತ್ತೆ ಅನ್ನೋದನ್ನ ಅಲ್ಲಿ ತೋರಿಸ್ಕೊಟ್ರು. ಆ ಶಾಂತಮೂರ್ತಿ, ಆ ಕರುಣಾಮಯಿ ರಾಮನನ್ನ ಸೃಷ್ಟಿ ಮಾಡಿರುವಂತಹ ಆ ವಾಲ್ಮೀಕಿಗಳು ಈ ಮೂಲಕ ಈ ವಿಚಾರಗಳನ್ನ ತಿಳಿಸ್ತಾರೆ. ಇನ್ನ ಕೌಟುಂಬಿಕ ಜ್ಞಾನಿ, ಕುಟುಂಬ ಹೇಗಿರಬೇಕು ಅನ್ನುವಂಥದ್ದೊಂದು ಜ್ಞಾನವನ್ನು ತಿಳಿಸಿಕೊಟ್ಟಿರುವಂತವ್ರು. ನಾ ಆಗ್ಲೇ ಪ್ರಾರಂಭದಲ್ಲಿ ಹೇಳಿದೆ, ದಶರಥನಿಗೆ ಬಹುಪತ್ನಿಯರಿದ್ರು. ಆದ್ರೆ ನಾನು ಕೂಡ ರಾಜ ಅಂತ ಅನ್ಕೊಂಡು ನಾನು ಈಗ ಸೀತೆ ಪ್ರೀತಿಯ ಸಂಕೇತವನ್ನು ಕೊಡ್ತಾನೆ. ಸೀತೆಯನ್ನ ಅಪಹರಣ ಮಾಡಿದ ತಕ್ಷಣ ಅವನಿಗೆ ಬರೀ ಮೋಹ ಅನ್ನೋದಿತ್ತು ಅಂದ್ರೆ, ಬರೀ ಮೋಹ ಅನ್ನೋದಿತ್ತು ಅಂದ್ರೆ ಅವನು ರಾಜನಾಗಿದ್ಕೊಂಡು ಇನ್ನೊಂದು ಹೆಣ್ಣನ್ನ ಮದುವೆ ಆಗ್ಬೋದಾಗಿತ್ತು, ಇನ್ನೊಂದು ರಾಜಕುಮಾರಿಯನ್ನ ಮದುವೆ ಆಗ್ಬೋದಿತ್ತು. ಆಗ ಅವನು ಇಲ್ಲ, ಏಕಪತ್ನಿ ವ್ರತಸ್ಥ ಅನ್ನುವಂತ ವ್ರತವನ್ನ ಪಾಲನೆ ಮಾಡ್ತಾ ಇದ್ನಲ್ಲ, ಆ ಕಾರಣದಿಂದ ಆತ ದೊಡ್ಡ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿದ.
ಕಪಿ ಸೈನ್ಯವನ್ನ ಸೇರಿಸಿದ. ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ದಿನಗಳಾಗಲಿ, ನಾನು ಪ್ರೀತಿಸಿರುವಂತ ಹೆಣ್ಣನ್ನ ಬಿಟ್ಟು ಕೊಡಬಾರ್ದು, ಅವಳೇ ನನಗೆ ಶ್ರೇಷ್ಠ, ನಾನು ಅವಳಿಗೆ ಶ್ರೇಷ್ಠ, ನಮ್ಮಿಬ್ಬರ ಜೋಡಿ ಯಾವತ್ತೂ ಕೂಡ ಹೀಗೆ ಇರಬೇಕು ಅನ್ನುವಂತ ಕಾರಣದಿಂದ ಮೋಹವನ್ನ ತೊರೆದು ಪ್ರೀತಿಯನ್ನ ಮಾತ್ರ ತಲೆಯಲ್ಲಿಟ್ಟುಕೊಂಡು ಆ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿ ಕಪಿ ಸೈನ್ಯವನ್ನ ಕರ್ಕೊಂಡು ಧರ್ಮದಿಂದ ಮತ್ತೆ ಆ ಸೀತೆಯನ್ನ, ಆ ರಾಮ ರಾವಣನನ್ನ ಸೋಲಿಸಿ ಸೀತೆಯನ್ನ ಏನ್ ಮಾಡ್ದ, ಕರ್ಕೊಂಡು ಬಂದ. ಸಮಾಜದವರಿಗೆ ಸೊಸೈಟಿ ಒಳಗಡೆ ಏನೋ ಅಪವಾದ ಬರಬಾರ್ದು ಅನ್ಕೊಂಡು ಮತ್ತೇನ್ ಮಾಡಿದ್ರು, ಅಗ್ನಿ ಪರೀಕ್ಷೆಯನ್ನು ಕೂಡ ಮಾಡಿದ್ರು. ಇಷ್ಟೊಂದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಧರ್ಮವನ್ನ ಪಾಲನೆ ಮಾಡುವಂತಹ ಕೆಲಸವನ್ನ ರಾಮ ಮಾಡಿದ. ಆ ರಾಮ ಅನ್ನುವಂತಹ ಪಾತ್ರದಿಂದ ಈ ವಾಲ್ಮೀಕಿ ಅನ್ನೋರು ಇಷ್ಟೆಲ್ಲ ಸಂದೇಶಗಳನ್ನು ನಮಗೆ ಕೊಡ್ತಾರೆ. ಇನ್ನ ಧರ್ಮ ಪರಿಪಾಲಕ, ಈ ಶಂಭೂಕನ ಕಥೆ ಹೇಳಿದ್ನಲ್ಲ, ಆ ಶಂಭೂಕನ ಪಾತ್ರವನ್ನು ಸೃಷ್ಟಿ ಮಾಡೋದ್ರ ಮೂಲಕ ಧರ್ಮ, ಮೇಲ್ಜಾತಿ ಕೀಳುಜಾತಿ ಅನ್ನೋದು ಎಲ್ಲವನ್ನೂ ಕೂಡ ತೆಗೆದುಹಾಕುವಂತ ಕೆಲಸಕ್ಕೆ ಮುಂದಾದರು. ಇನ್ನ ಸೂಕ್ಷ್ಮ ಹೃದಯ, ಆಗ್ಲೇ ಕ್ರೌಂಚ ಪಕ್ಷಿಗಳ ಕಥೆಯನ್ನು ಹೇಳಿದೆ. ಅವರಿಗೆ ಸೂಕ್ಷ್ಮ ಹೃದಯ ಇರಲಿಲ್ಲ ಅಂದ್ರೆ, ಕರುಣಾಮಯಿ ಆಗಿರಲಿಲ್ಲಪ್ಪ ಅಂದ್ರೆ, ಯಾವುದೋ ಒಂದು ಪಕ್ಷಿ ಸತ್ತು ಬಿದ್ದಾಗ ಹೃದಯ ಕರಗುತ್ತಾ? ಈಗ ನಮ್ಮ ಮನುಷ್ಯನಲ್ಲಿ ಅಂತ ಗುಣಗಳಿದ್ದಾವೆ. ಯಾರೋ ಒಬ್ರು ಸತ್ತು ಬಿದ್ದಿದಾರಪ್ಪ ಅಂದ್ರೆ ನಾವು ಅವ್ರ ಕಡೆ ಗಮನ ಹರಿಸೋದಿಲ್ಲ. ಯಾವುದೋ ಒಂದು ಪಕ್ಷಿ ಸತ್ತು ಬಿದ್ದಿದೆ ಅಂದಾಗ ವಾಲ್ಮೀಕಿಗೆ ಹೃದಯ ಕರಗ್ತು. ಅಂತಹ ಹೃದಯ ನಮ್ಮ ನಾಯಕ ಆದ್ಮೇಲೆ ನಮ್ಮ ಹೃದಯಗಳು ಹೇಗಿರ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇನ್ನ ರಾಜನೀತಿಜ್ಞ, ರಾಜನೀತಿಜ್ಞ ಅಂದ್ರೆ ಏನು? ಏನೇ ಒಂದು ರಾಜಕೀಯ ಮಾಡಬೇಕು ಅನ್ನೋದು ಕೂಡ ಯಾವ ಕೆಲಸವನ್ನ ಹೇಗೆ ಮಾಡಬೇಕು ಅನ್ನುವಂತ ಪೂರ್ವ ಯೋಜನೆಯನ್ನ ಮಾಡಬೇಕು. ಸೀತೆಯ ಅಪಹರಣ ಆದಂತಹ ಸಂದರ್ಭದಲ್ಲಿ ಹುಡುಕೋದಕ್ಕೆ ಯಾರು ಹೋಗ್ಬೇಕು? ರಾಮ ಹೋಗ್ಬೇಕಾ, ಲಕ್ಷ್ಮಣ ಹೋಗ್ಬೇಕಾ? ಇವ್ರಿಗೆಲ್ಲರಿಗೂ ಸಾಧ್ಯವಾಗುತ್ತಾ? ಇದನ್ನೆಲ್ಲದನ್ನು ಬಿಟ್ಟು ತಾವು ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ರು, ತನ್ನ ಸೈನ್ಯ ಇತ್ತು, ಎಲ್ಲರನ್ನು ಆ ಕಡೆ ಈ ಕಡೆ ಸರಿಸ್ಬಿಟ್ಟ. ಸರಿಸಿ ಅವ್ರು ಮಾಡಿದ್ದೇನಪ್ಪಾ ಅಂದ್ರೆ ಹನುಮಂತನನ್ನ ಆಯ್ಕೆ ಮಾಡ್ಕೊಂಡ್ರು. ಆ ಹನುಮಂತನನ್ನ ಆಯ್ಕೆ ಮಾಡಿಕೊಂಡು ಯಾರಿಗೂ ಗೊತ್ತಿಲ್ಲದಂಗೆ ಸೀತೆಯನ್ನ ಅಪಹರಣ ಮಾಡ್ಕೊಂಡು ಹೋಗಿ ಎಲ್ಲಿ ಇಟ್ಟಿದ್ದಾರೆ ಅನ್ನುವಂತಹ ಆ ಪ್ರದೇಶವನ್ನು ಹುಡುಕಿಸಿದ್ನಲ್ಲ, ಇದು ರಾಜನೀತಿ. ರಾಜಕೀಯ ವ್ಯಕ್ತಿಗಳು ಕೂಡ ಮಾಡುವಂಥದ್ದು. ಇವತ್ತೆಲ್ಲ ಮೇಲಲ್ಲಿ ಕೊಡ್ತಾರೆ ನೋಡ್ರಿ, ಟ್ರಬಲ್ ಶೂಟರ್ ಅಂತ ಹೇಳ್ತಿರ್ತಾರೆ, ಬೇರೆ ಬೇರೆ ಉಪನಾಮಗಳನ್ನ ಕೊಡ್ತಾ ಇರ್ತಾರೆ. ಅಂದ್ರೆ ಏನರ್ಥ, ಯಾರಿಂದ ಯಾವ ಕೆಲಸ ಮಾಡಿಸೋದಕ್ಕೆ ಅನುಕೂಲ ಆಗುತ್ತೋ ಅದು ಸಕ್ಸಸ್ ಆಗುತ್ತೆ ಅನ್ನೋದನ್ನ ಪೂರ್ವವಾಗಿ ಯೋಜನೆಯನ್ನು ಮಾಡ್ತಾರಲ್ಲ, ಅದನ್ನೇ ಇಲ್ಲಿ ರಾಜನೀತಿಜ್ಞ ಅನ್ನೋದನ್ನು ಕೂಡ ಕರೆದಿದ್ದಾರೆ. ಇನ್ನೇನು ಮುಗಿಸ್ತೀನಿ ಇನ್ನೊಂದು ಎರಡು ಮೂರು ನಿಮಿಷಗಳಲ್ಲಿ. ಸೈನಿಕ, ಸೈನ್ಯ, ಯುದ್ಧ ಹೇಗಿರ್ಬೇಕು ಅನ್ನುವಂಥದ್ದನ್ನು ಕೂಡ ತೋರಿಸಿಕೊಟ್ಟಿರುವಂತವರು. ಇಂಥ ಒಂದು ಶ್ರೇಷ್ಠ ನಾಯಕನ ಬಗ್ಗೆ ಮಾತಾಡ್ತಾ ಹೋದ್ರೆ ಮುಗಿಯುತ್ತೆ, ಮುಗಿಯೋದಲ್ಲ, ಸಮಯಗಳು ಮುಗಿಯೋದಿಲ್ಲ, ನಮ್ಮ ಮಾತುಗಳು ಕೂಡ ಮುಗಿಯೋದಿಲ್ಲ. ಆದ್ರೆ ಒಂದು ಮಿತಿಯನ್ನೇ ಇಟ್ಕೊಂಡು ಮಾತಾಡುವಂತಹ ಕೆಲಸಕ್ಕೆ ನಾವು ಮುಂದಾಗಬೇಕು. ಆ ಒಂದು ಉದ್ದೇಶದಿಂದ ಲವಕುಶರನ್ನ ಬೆಳೆಸಿರುವಂತಹ ಈ ವಾಲ್ಮೀಕಿ ಒಬ್ಬ ಶಿಕ್ಷಕ, ಒಬ್ಬ ಅಲ್ಲಿ ಅಂದಿನ ಕಾಲದಲ್ಲೂ ಕೂಡ ಆ ಪುಷ್ಪಕ ವಿಮಾನಗಳಿದ್ವು, ರಥಗಳಿದ್ವು, ಅವುಗಳನ್ನೆಲ್ಲ ಸೃಷ್ಟಿ ಮಾಡಿರುವಂತಹ ಒಬ್ಬ ವಿಜ್ಞಾನಿ, ತಂತ್ರಜ್ಞಾನ.
ಹಾಗೂ ಪರಿಸರ ತಜ್ಞ. ನೀವು ಆ ರಾಮಾಯಣ ಓದ್ಕೊಂತ ಹೋದ್ರಿ ಅಂದ್ರೆ ಪರಿಸರದಲ್ಲಿ ನಮ್ಮನ್ನು ನಾವು ಸುತ್ತಾಡ್ತಿದೀವಿ ಅಂತ ಅನ್ಸುತ್ತೆ, ನಾವು ನಾಡಿನಲ್ಲಿದ್ದೀವಿ ಅಂತ ಅನ್ಸೋದಿಲ್ಲ. ಆ ಪರಿಸರದಲ್ಲಿ ಕಾಡಿನಲ್ಲಿ ನಾವು ಸುತ್ತಾಡ್ತಿದೀವಿ ಅನ್ನುವಂಥ ಭಾವನೆ ನಮಗೆ ವ್ಯಕ್ತವಾಗುತ್ತೆ. ಆ ಕಥೆಯನ್ನು ಓದ್ಕೋತ ಓದ್ಕೋತ ಹೋದಾಗ ಅಷ್ಟೊಂದು ಅರ್ಥಪೂರ್ಣವಾಗಿ ಸೆರೆ ಹಿಡ್ಕೊಂಡಿದ್ದಾರೆ ಓದುಗಾರನ. ಆ ಒಂದು ಕಾರಣದಿಂದ ಅವರನ್ನ ಪರಿಸರ ತಜ್ಞ ಅಂತಲೂ ಕೂಡ ಕರೆಯುವುದು. ಇಂಥ ಅನೇಕ ಹೆಸರುಗಳಿಂದ ನಾವು ಅವರನ್ನ ಕರೀಬಹುದು. ಆದ್ರೆ ಈ ಒಂದು ಸಮಯದಲ್ಲಿ ಅದನ್ನ ಚರ್ಚೆ ಮಾಡೋದಕ್ಕೋಸ್ಕರ ಸಮಯದ ಅಭಾವ ಇದೆ. ಆ ಕಾರಣದಿಂದ ಆಚರಣೆಗೆ ಮಾತ್ರ ಈ ವಾಲ್ಮೀಕಿಯವರ ಕುರಿತು ಒಂದು ದಿನದ ಪುಷ್ಪಗಳನ್ನ ಹಾಕಿ ಆಚರಣೆಯನ್ನ ಮಾಡಿ ಜಯಘೋಷಗಳನ್ನ ಹಾಕಿ ಅವತ್ತಿಗೆ ಮುಗಿಸಬಾರ್ದು. ಇದನ್ನ ಇವರಲ್ಲಿರುವಂತ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೋಬೇಕು. ಒಬ್ಬ ವಾಲ್ಮೀಕಿಯಿಂದ ಇಷ್ಟೊಂದು ಶ್ರೇಷ್ಠ ಆಯ್ತು. ಪ್ರತಿಯೊಬ್ಬರು ಕೂಡ ಅವರ ಒಂದು ಜೀವನವನ್ನು ಅಳವಡಿಸಿಕೊಂಡಿವೆ ಅಂದ್ರೆ ಸಮಾಜಕ್ಕೆ ಎಷ್ಟು ಅನುಕೂಲವಾಗಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಯುವ ಪೀಳಿಗೆಗೆ ಅಂತ ಒಂದು ಅವಕಾಶಗಳನ್ನ ಒದಗಿಸಿಕೊಡ್ಬೇಕು. ಯಾಕಂದ್ರೆ ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ ಇವೆಲ್ಲವನ್ನು ತುಂಬಿಕೊಂಡಿರುವಂತಹ ಒಂದು ಎಲ್ಲವನ್ನು ಕೂಡ ಸಮೀಕರಿಸಿ ಬರೆದಿರುವಂತಹ ಶ್ರೇಷ್ಠ ಕೃತಿ ಅಂದ್ರೆ ಅದು ರಾಮಾಯಣ ಆಗಿರುತ್ತೆ. ಇದನ್ನ ಆಚರಣೆಗೆ ಮಾತ್ರ ಆಗ್ಬಾರ್ದು. ಆಮೇಲೆ ರಾಮಾಯಣ ಒಂದು ಚರಿತ್ರೆ ಆಗ್ಬಾರ್ದು, ರಾಮಾಯಣ ಇತಿಹಾಸವಾಗಬಾರ್ದು. ಇತಿಹಾಸ ಅಂದ್ರೆ ಏನು? ಹಿಂದೆ ನಡೆದಿದ್ದು, ಈಗ ಅದರ ಪ್ರಸ್ತುತಿ ಇಲ್ಲ ಅನ್ನೋದಾಗುತ್ತೆ. ಚರಿತ್ರೆ ಅಂದ್ರೆ ಏನು? ಅದು ಕೂಡ ಅದೇ ಅರ್ಥ. ಆದ್ರೆ ಇದು ಚರಿತ್ರೆ ಇತಿಹಾಸ ಆಗಬಾರ್ದು, ಇದು ಒಂದು ಕಾವ್ಯವಾಗಬೇಕು. ಇದೊಂದು ಕಾವ್ಯವಾಗಬೇಕು ಅಂದ್ರೆ ಏನು? ಪ್ರತಿದಿನ ಇದು ಪ್ರಚಲಿತದಲ್ಲಿರಬೇಕು, ಪ್ರತಿದಿನ ಇದು ಚರ್ಚೆ ಆಗ್ಬೇಕು, ಪ್ರತಿ ಕ್ಷಣದಲ್ಲೂ ಪ್ರತಿ ಮನೆ ಮನೆಯಲ್ಲೂ ಕೂಡ ಇದು ಬಳಕೆಯಲ್ಲಿರುವಂತಹ ವಿಷಯವಾಗಬೇಕು ಅನ್ನೋದು ನಮ್ಮ ವಿಚಾರ. ಇನ್ನು ಮುಂದುವರೆದು ವಾಲ್ಮೀಕಿ ಆಗಬೇಕು, ವಾಲ್ಮೀಕಿಯ ಸಾಧನೆಗಳನ್ನ, ಜೀವನಗಳನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ದೀನಿ. ಇನ್ನ ಈ ವಾಲ್ಮೀಕಿ ಅನ್ನೋದು ಯಾವುದೇ ಒಂದು ಕುಲಕ್ಕೆ, ಧರ್ಮಕ್ಕೆ, ಒಂದು ಭೂಮಿಗೆ, ಒಂದು ಪ್ರದೇಶಕ್ಕೆ, ಒಂದು ರಾಜ್ಯಕ್ಕೆ ಸೀಮಿತವಾಗಿರುವಲ್ಲ ಅಲ್ಲ ಅನ್ನೋದನ್ನ ಮತ್ತೊಮ್ಮೆ ನೆನಪಿಸುತ್ತೇನೆ. ಜೊತೆಗೆ ಇವರಿಂದ ಕಲಿಬೇಕಾಗಿರುವಂತದ್ದು ತಾಳ್ಮೆ, ಸಹಕಾರ, ಈ ಗೆಳೆತನ, ಈ ಎಲ್ಲ ಅಂಶಗಳನ್ನು ತುಂಬಿಕೊಂಡಿರುವಂತಹ ಪುರುಷೋತ್ತಮ, ಪುರುಷರಲ್ಲೇ ಉತ್ತಮ ಪುರುಷೋತ್ತಮ ಅನ್ನುವಂತಹ ಶ್ರೇಷ್ಠತೆಯನ್ನು ಪಡ್ಕೊಂಡಿರುವಂತಹ ಅಂತ ಪುರುಷೋತ್ತಮನನ್ನು ಸೃಷ್ಟಿ ಮಾಡಿದ್ದು ವಾಲ್ಮೀಕಿ. ಜೊತೆಗೆ ಹಿಂದೊಂದು ದಿನ ನಾಯಕ ಜನಾಂಗದವರು, ವಾಲ್ಮೀಕಿ ಜನಾಂಗದವರು ಮಾತ್ರ ಈ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ರಲ್ಲ, ಇವತ್ತು ಈ ನಾಯಕರ ಹಬ್ಬ ನಾಡ ಹಬ್ಬವಾಗಿದೆ ಅನ್ನೋದನ್ನ ಹೇಳುವುದರ ಮೂಲಕ ಕೇವಲ ನಾಯಕರು ಮಾತ್ರ ಆಚರಣೆ ಮಾಡೋದಲ್ಲ, ಸರ್ಕಾರದ ವತಿಯಿಂದ, ಸಂಘ ಸಂಸ್ಥೆಗಳ ವತಿಯಿಂದ ಎಲ್ಲರೂ ಕೂಡ ಆಚರಣೆ ಮಾಡೋದ್ರಿಂದ ನಾಯಕರ ಹಬ್ಬ ಇದು ನಾಡ ಹಬ್ಬವಾಗಿದೆ ಅನ್ನೋದನ್ನ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ನೀಡ್ತೇನೆ. ಜೊತೆಗೆ ಇಲ್ಲಿ ತನಕ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಮಹರ್ಷಿಯ ಕುರಿತು ನನ್ನ ವಿಚಾರಗಳನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ಅಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತು ನನ್ನ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿದ್ದು ಈ ವಾಲ್ಮೀಕಿ. ಅದಕ್ಕೋಸ್ಕರ ಅವರನ್ನ ಸಂಘನೀತಿಯ ಒಂದು ಮಂತ್ರ ಅಂತಲೂ ಕೂಡ ಕರಿತಾ ಕರಿತಾ ಹೋಗ್ತೀವಿ. ಹಾಗಾದ್ರೆ ಇವರು ಈ ವಾಲ್ಮೀಕಿ ಬರೆದಿರುವಂತಹ ರಾಮಾಯಣದ ಕೃತಿಯ ರಚನೆಗೆ ಕಾರಣ ಏನಪ್ಪಾ ಅಂದ್ರೆ, ವಾಲ್ಮೀಕಿಯೊಬ್ಬರು ಮಹಾ ಕರುಣಾಮಯಿ, ಹೃದಯವಂತರು. ಈ ಒಂದು ಮಾತನ್ನ ಹೆಂಗೆ ನಾವು ಪ್ರಸ್ತುತಪಡಿಸಬೇಕು ಅಂದ್ರೆ, ಸಂಧ್ಯಾ ವಂದನೆಯ ಸಮಯದಲ್ಲಿ ಸಾಯಂಕಾಲದ ಸಂದರ್ಭದಲ್ಲಿ ಕಥೆಯನ್ನು ಓದಿರ್ತೀರಿ, ಒಂದೇ ನಿಮಿಷದಲ್ಲಿ ಅದನ್ನು ಹೇಳ್ಕೊಂಡು ಮುಂದೆ ಹೋಗ್ತೀನಿ. ಆ ಕ್ರೌಂಚ ಪಕ್ಷಿಗಳ ಜೊತೆಯಾಗಿರುವಂತಹ ಸಂದರ್ಭದಲ್ಲಿ ಬೇಡನೊಬ್ಬನು ಬಂದು ಬಾಣ ಪ್ರಯೋಗವನ್ನು ಮಾಡ್ತಾನೆ. ಆ ಬಾಣ ಪ್ರಯೋಗ ಮಾಡಿದಂತಹ ಸಂದರ್ಭದಲ್ಲಿ ಗಂಡು ಹಕ್ಕಿಗೆ ಆ ಬಾಣ ಹೊಡೆದು ಬಿಡುತ್ತೆ. ಆ ಕ್ಷಣದಲ್ಲಿ ಪ್ರಾಣವನ್ನ ಬಿಟ್ಬಿಡುತ್ತೆ. ಆ ಪ್ರಾಣ ಬಿಟ್ಟಂತಹ ಸಂದರ್ಭದಲ್ಲಿ ನಮ್ಮ ಮನೆಯ ಕುಡಿಗಳಿರ್ಬೋದು, ನಮ್ಮ ಮನೆಯ ಸದಸ್ಯರಾಗಿರ್ಬೋದು, ಯಾರಾದ್ರೂ ಒಬ್ರು ಅಳಿದು ಹೋಗ್ಬಿಟ್ರಪ್ಪ ಅಂದ್ರೆ, ಪ್ರಾಣವನ್ನ ಕಳ್ಕೊಂಡ್ರಪ್ಪ ಅಂದ್ರೆ ಸಹಿಸ್ಕೊಳಕ್ಕಾಗುತ್ತಾ ನಮಗ? ಇಲ್ಲ. ಅವರನ್ನ ಮರೆಯೋದಕ್ಕೆ ಎಷ್ಟೋ ದಿನಗಳು ಬೇಕಾಗುತ್ತೆ. ಕೆಲವೊಬ್ಬರನ್ನಂತೂ ಮರೆಯೋದಕ್ಕೆ ಆಗೋದಿಲ್ಲ. ಅವರ ನೆನಪಲ್ಲಿ ನಾವು ಕೊರಗುವಂತ ಕೆಲಸಕ್ಕೆ ಮುಂದಾಗ್ತೀವಿ. ಅದೇ ರೀತಿ ಆ ಜೀವಿ, ಆ ಕ್ರೌಂಚ ಪಕ್ಷಿಗೂ ಕೂಡ ಆಗೋಯ್ತು. ಆ ಗಂಡು ಪಕ್ಷಿ ಸತ್ತು ಹತರಾಗಿ ಬಿದ್ದಂತಹ ಸಂದರ್ಭದಲ್ಲಿ ಅದರ ನರಳಾಟವನ್ನ, ದುಃಖವನ್ನ, ಅದರ ಚಡಪಡಿಕೆಯನ್ನ ವಾಲ್ಮೀಕಿಯವರು ಕಣ್ಣಾರೆ ನೋಡಿದ್ರು. ಕಣ್ಣಾರೆ ನೋಡಿದಂತಹ ಸಂದರ್ಭದಲ್ಲಿ ಕಠೋರವಾದಂತಹ ಮನುಷ್ಯನ ಮನಸ್ಸಿನಲ್ಲಿ ಕರುಣಾರಸ ಅನ್ನೋದು ಜಿನುಗು. ಆ ಕರುಣಾರಸದ ಫಲವಾಗಿ ಅವರ ಮನಸ್ಸಿನಲ್ಲಿ ಕೋಪ ಅನ್ನೋದು. ನಾವೆಲ್ಲರೂ ಕೂಡ ಸಮಾಜದಲ್ಲಿ ಇರ್ತೀವಿ. ನಾವೆಷ್ಟೇ ಸೌಮ್ಯವಾಗಿದ್ರು ಕೂಡ ಅಕ್ಕಪಕ್ಕದಲ್ಲಿ ಯಾರಿಗಾದ್ರೂ ಒಂದು ಅನ್ಯಾಯ ಆಗುತ್ತೆ ಅಂದ್ರೆ ನಾವು ಅದನ್ನ ಕೇಳೋದಕ್ಕೆ ಹೋಗ್ತೀವಿ ಅಥವಾ ಅವರ ರಕ್ಷಣೆಗೆ ನಿಲ್ತೀವಿ. ಇದೇ ನಿಜವಾದಂತಹ ಮಾನವೀಯತೆ. ಯಾರಿಗೆ ಪಕ್ಕದ ಮನೆಯಲ್ಲಿ ಏನಾದ್ರೂ ಪರವಾಗಿಲ್ಲ ಕೂಡ ನಮ್ಮ ನಾವು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋದು ಮಾನವೀಯತೆ ಅಲ್ಲ. ಅಕ್ಕ ಪಕ್ಕದವರಿಗೆ ಏನಾದ್ರೂ ಸಮಸ್ಯೆಗಳು ಉಂಟಾದವು ಅಂದ್ರೆ ನಾವು ಅವರ ಸಹಾಯಕ್ಕೆ ಹೋಗಿ ನಿಲ್ತೀವಲ್ಲ, ಅದು ಮಾನವೀಯತೆ, ಅದು ಮನುಷ್ಯತ್ವ. ಆ ಮನುಷ್ಯತ್ವ, ಪಶುತ್ವವನ್ನ ಹೋಗಲಾಡಿಸಿ ಮನುಷ್ಯತ್ವವನ್ನು ತುಂಬಿದ್ದೇ ಈ ವಾಲ್ಮೀಕಿ. ಈ ಬದಲಾವಣೆ, ಈಗ ನಾವು ಯಾರಿಗಾದ್ರೂ ಏನಾದ್ರೂ ಹೇಳ್ಬೇಕಂದ್ರೆ ಮೊದಲು ನಾವು ಸರಿ ಇರ್ಬೇಕು. ನಾನು ಮದ್ಯಪಾನವನ್ನ ಮಾಡ್ತಾ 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 ಇನ್ನೊಬ್ಬರಿಗೆ ಹತ್ರ ಹೋಗಿ ಕುಡಿಯೋದು ತಪ್ಪು ಅಂತ ಹೇಳಿದ್ರೆ ಸರಿ ಅನ್ಸುತ್ತಾ? ಅವ್ರು ಒಪ್ಕೋತಾರ ಅದನ್ನ? ಇಲ್ಲ. ಮೊದಲು ನಾನು ಸರಿಯಾಗಿದ್ದುಕೊಂಡು ಇನ್ನೊಬ್ಬರಿಗೆ ಬುದ್ಧಿವಾದವನ್ನ ಹೇಳಬೇಕು. ಆ ಕೆಲಸವನ್ನ ವಾಲ್ಮೀಕಿ ಅವರು ಮಾಡ್ತಾರೆ. ಮೊದಲು ತಮ್ಮಲ್ಲಿ, ತಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತಂದುಕೊಂಡ ನಂತರ ಕೃತಿಯ ಮೂಲಕ ಇಡೀ ಜಗತ್ತನ್ನ ಬದಲಾವಣೆಗೆ ಎಳ್ಕೊಂಡು ಬರೋಣ ಅನ್ನುವಂತಹ ಒಂದು ಕೆಲಸಕ್ಕೆ ಅವರು ಮುಂದಾಗ್ತಾರಲ್ಲ, ಅದು ಅವರಲ್ಲಿ ಇರಬೇಕಾಗಿರುವಂತಹ ಶ್ರೇಷ್ಠತೆಯನ್ನ ನಾವು ಅನುಕರಣೆ ಮಾಡಬೇಕಾಗಿದೆ. ಆ ಕಾರಣದಿಂದ ಹಕ್ಕಿಯನ್ನ ಕೊಂದಂತಹ ಸಂದರ್ಭದಲ್ಲಿ ಅವರ ಹೃದಯ ಕರಗುತ್ತೆ. ಆ ಪಕ್ಷಿಯ ಒದ್ದಾಟ ಅವರಿಗೆ ಸಂಕಟವನ್ನು ನೀಡುತ್ತೆ. ಆ ಸಂಕಟದ ಫಲವಾಗಿ ಆ ಹಕ್ಕಿಯನ್ನ ಕೊಂದಿರುವಂತಹ ಬೇಡರಿಗೆ ಶಾಪವನ್ನು ನೀಡಿಬಿಡ್ತಾರೆ. ಆ ಶಾಪ ಏನಂದ್ರೆ, ಅಕಾರಣ ಅಂದ್ರೆ ಕಾರಣವಿಲ್ಲದೆ ಪಕ್ಷಿಯನ್ನ ಪ್ರಾಣಹತ್ಯೆ ಮಾಡಿರುವಂತಹ ಅಥವಾ ಕೊಂದಿರುವಂತಹ ಹೇ ಅನ್ಯಾಯಿ, ಆ ಪಕ್ಷಿಯ ಸಾವಿಗೆ ಕಾರಣವಾಗಿರುವಂತ ನೀನು ಈ ಕ್ಷಣದಲ್ಲಿ ಸಾಯಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಮಾತನ್ನ ಹೇಳ್ತಾರೆ. ಅವರ ಒಂದು ಆ ಮಾತಿನಿಂದ, ಶಾಪದಿಂದ ಆ ಕ್ಷಣದಲ್ಲೇ ಬೇಡ ಸತ್ತೋಗ್ಬಿಡುತ್ತೆ. ಆದ್ರೆ ಮನೆಗೆ ಹೋಗ್ತಾರೆ. ಅಂತಃಕರಣ, ಅಲ್ಲಿ ಕರುಣೆ ಅನ್ನೋದಪ್ಪ ಅಂದ್ರೆ ಅಂತಃಕರಣ ಜೊತೆಗೆ ಆತ್ಮಾವಲೋಕನ. ಮನೆಗೆ ಹೋಗ್ತಾರೆ. ಮನೆಗೆ ಹೋದ ತಕ್ಷಣ ಆತ್ಮಾವಲೋಕನ ಆಗ್ತದೆ. ಹಾಗಾದ್ರೆ ಬೇಡನ ತಪ್ಪೇನು? ಅವನ ಆಹಾರ, ಆಹಾರವನ್ನ ಹುಡುಕುವಂಥದ್ದು ಎಲ್ಲರ ಕರ್ತವ್ಯ. ಆಹಾರ ಸರಪಳಿ ಅನ್ನೋದೇನುತ್ತೆ? ಒಂದು ಜೀವಿಯನ್ನ ಇನ್ನೊಂದು ಜೀವಿ ತಿನ್ನೋದು, ಇನ್ನೊಂದು ಪಕ್ಷಿಯನ್ನ ಮತ್ತೊಂದು ಜೀವಿ ತಿನ್ನೋದು, ಇದೆಲ್ಲ ಆಹಾರದ ಸರಪಳಿ. ಈ ಆಹಾರ ಸರಪಳಿಯ ಕಾರಣದಿಂದ ಅವನು ಆ ಪಕ್ಷಿಯನ್ನ ಹತ ಮಾಡ್ತಾನೆ. ಅದ್ರಲ್ಲಿ ಏನ್ ತಪ್ಪಿತ್ತು? ನಾನು ಅಷ್ಟೊಂದು ಕೋಪಗೊಳ್ಳುವಂತ ಅವಶ್ಯಕತೆ ಇತ್ತ? ಅವನಿಗೆ ತಕ್ಕ ಶಾಸ್ತಿ ಆಗ್ತಿತ್ತು, ಆದ್ರೆ ಇವನ ಸಾವಿಗೆ ನಾನು ಕಾರಣನಾದಲ್ಲ. ಈ ರೀತಿ ಚಿಂತಾಕ್ರಾಂತನಾಗಿ ಕೂತಿರುವಂತಹ ಸಂದರ್ಭದಲ್ಲಿ ಅವರ ಜೊತೆಗೆ ಇರುವಂತಹ ಗೆಳೆಯರಾಗಿರುವಂತಹ ಭಾರದ್ವಾಜ ಅನ್ನುವಂತಹ ಆ ಗೆಳೆಯರು ಕೂಡ ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ. ಇಂಥ ಚಿಂತಾಕ್ರಾಂತರಾಗಿರುವಂತಹ ಸಂದರ್ಭದಲ್ಲಿ ಮತ್ತೆ ನಾರದರ ಬ್ರಹ್ಮನ ಒಂದು ಉಪದೇಶದಂತೆ ಅವರು ಆ ರಾಮಾಯಣವನ್ನು ರಚನೆ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಇಲ್ಲಿ ಹೆಚ್ಚು ಈ ರಾಮಾಯಣದ ಕುರಿತು ಚರ್ಚೆ ಮಾಡೋದಕ್ಕಿಂತಲೂ ಮುಂಚಿತವಾಗಿ ಈ ವಾಲ್ಮೀಕಿ ರಾಮಾಯಣವನ್ನ ರಚನೆ ಮಾಡೋದಕ್ಕೆ ಕಾರಣ ಏನು, ಜೊತೆಗೆ ಈ ವಾಲ್ಮೀಕಿಯಲ್ಲಿರುವಂತಹ ತತ್ವಗಳೇನು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಗಮನವನ್ನ ಹರಿಸ್ಕೊತಾ ಹೋಗೋಣ.